ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಕಾವಳಮುಡೂರು ಗ್ರಾಮದಲ್ಲಿರುವ ಶ್ರೀ ಕಾರಿಂಜೇಶ್ವರ ದೇವಾಲಯವು ಕರಾವಳಿಯ ಭೂ ಕೈಲಾಸವೆಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ನಾಲ್ಕು ಯುಗಗಳಲ್ಲೂ ಈ ದೇವಾಲಯದ ಉಲ್ಲೇಖವಿದ್ದು, ಕೃತಯುಗದಲ್ಲಿ ರೌದ್ರಗಿರಿ, ದ್ವಾಪರದಲ್ಲಿ ಭೀಮಾಶೈಲ, ತ್ರೇತಾಯುಗದಲ್ಲಿ ಗಜೇಂದ್ರಗಿರಿ ಹಾಗೂ ಕಲಿಯುಗದಲ್ಲಿ ಕಾರಂಜಿವೆಂದು ಕರೆಯಲ್ಪಡುವ ಈ ದೇವಾಲಯ ಸಮುದ್ರ ಮಟ್ಟದಿಂದ ಸಾವಿರದ ಐನೂರು ಅಡಿ ಎತ್ತರದಲ್ಲಿದೆ. ವಿಶೇಷವೆಂದರೆ ಈ ಶಿವಕ್ಷೇತ್ರದಲ್ಲಿ ಶಿವನಿಗೆ ಪಾರ್ವತಿಗೆ ಪ್ರತ್ಯೇಕವಾದ ದೇವಾಲಯವಿದೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಕಾವಳ ಮೂಡೂರಿನಲ್ಲಿರುವ ಕಾರಿಂಜೇಶ್ವರ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಈ ದೇವಾಲಯವನ್ನ ಭೂ ಕೈಲಾಸ ಅಂತಾನೆ ಕರೀತಾರೆ. ಇಲ್ಲಿ ಶಿವ ಹಾಗೂ ಪಾರ್ವತಿ ದೇವಿಗೆ ಪ್ರತ್ಯೇಕ ದೇವಾಲಯಗಳಿದ್ದು, ವರ್ಷಕ್ಕೆ ಒಂದು ಬಾರಿ ಮಾತ್ರ ಶಿವ ಹಾಗೂ ಪಾರ್ವತಿ ದೇವಿಯ ಭೇಟಿ ನಡೆಯುತ್ತೆ. ಐತಿಹಾಸಿಕ ಹಿನ್ನೆಲೆ ಐತಿಹಾಸಿಕ ಹಿನ್ನೆಲೆಯ ಪ್ರಕಾರ ಸುಮಾರು ಎಂಟು ನೂರು ವರ್ಷಗಳ ಹಿಂದೆ ಕಾರಿಂಜತ್ತಾಯ ಮತ್ತು ಇಚ್ಲಾತಾಯ ಎಂಬ ಬ್ರಾಹ್ಮಣ ಸಹೋದರರು ಉತ್ತರ ಕನ್ನಡ ಜಿಲ್ಲೆಯ ಕುಂಬಲದಿಂದ ಸನಾತನ ಸಂಸ್ಕೃತಿಯ ಪ್ರಚಾರಕ್ಕಾಗಿ ಬರ್ತಾರೆ. ಈ ಪ್ರಚಾರಕರಲ್ಲಿ ಇಚ್ಲಾತಾಯ ನೆಲೆಯೂರಿನ ಸ್ಥಳವನ್ನ ಇಚ್ಲಾಪಾಂಡಿ ಎಂದು, ಕಾರಿಂಜತ್ತಾಯ ನೆಲೆಯೂರಿದ ಸ್ಥಳವನ್ನ ಕಾರಿಂಜ ಎಂದು ಕರೀತಾರೆ. ಕಾರಿಂಜಾದಲ್ಲಿ ದಟ್ಟ ಹಸಿರಿನ ಮಧ್ಯೆ ಇರುವ ಬೆಟ್ಟದಲ್ಲಿ ಶಿವದೇವಾಲಯವನ್ನು ನಿರ್ಮಾಣ ಮಾಡಲಾಯಿತು. ಈ ಕ್ಷೇತ್ರವೇ ಮುಂದೆ ಕಾರಿಂಜೇಶ್ವರ ಎಂದು ಪ್ರಸಿದ್ಧಿಯನ್ನು ಪಡೆಯುತ್ತೆ. ಹಸಿರಿನಿಂದ ಕೂಡಿದ ಈ ಬೆಟ್ಟವನ್ನ ಏರಬೇಕೆಂದ್ರೆ ಸುಮಾರು ಐನೂರಕ್ಕೂ ಹೆಚ್ಚು ಮೆಟ್ಟಿಲುಗಳನ್ನು ಹತ್ತಲೇಬೇಕು. ಮೊದಲೇ ಹೇಳಿರುವಂತೆ ಇಲ್ಲಿ ಶಿವ ಹಾಗೂ ಪಾರ್ವತಿಯರ ಪ್ರತ್ಯೇಕ ದೇವಾಲಯಗಳಿದ್ದು, ಶಿವ ಹಾಗೂ ಪಾರ್ವತಿಯರು ಇಲ್ಲಿ ಭೇಟಿಯಾಗುವುದು ವರ್ಷದ ಒಂದು ದಿನ ಮಾತ್ರ. ಅದುವೇ ಮಹಾಶಿವರಾತ್ರಿಯ ಸಮಯದಲ್ಲಿ ನಡೆಯುವ ಉತ್ಸವದಂದು. ಮಹಾಶಿವರಾತ್ರಿಯಂದು ಇಲ್ಲಿ ವಾರ್ಷಿಕ ಜಾತ್ರೋತ್ಸವ ನಡೆಯುತ್ತೆ. ನಾಲ್ಕು ದಿನಗಳ ಕಾಲ ನಡೆಯುವ ವಿಜೃಂಭಣಾ ಜಾತ್ರೋತ್ಸವದಂದು ಗುಡ್ಡದ ಮೇಲಿನಿಂದ ಶಿವನ ವಿಗ್ರಹವನ್ನ ಪಾರ್ವತಿ ದೇವಾಲಯಕ್ಕೆ ತರುವ ಮೂಲಕ ಶಿವ ಪಾರ್ವತಿಯರ ಭೇಟಿ ನಡೆಯುತ್ತಂತೆ. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಶಿವನು ಪಾರ್ವತಿ ದೇವಿಯ ಸಂಗಮವನ್ನ ಬಯಸಿ ಬೆಟ್ಟದಿಂದ ಕೆಳಗೆ ಇಳಿದು ಬರ್ತಾನೆ. ಆದರೆ ಕೆಳಗೆ ಬಂದು ತಲುಪಿದಾಗ ಪಾರ್ವತಿ ದೇವಿ ಋತುಮತಿಯಾಗಿರೋದನ್ನ ತಿಳಿದು ವೇಗವಾಗಿಯೇ ಕಡಿದಾದ ಬೆಟ್ಟವನ್ನು ಏರಿಬಿಡ್ತಾನೆ. ಹೀಗಾಗಿ ಇಂದಿಗೂ ಕೂಡ ಉತ್ಸವದ ಸಮಯದಲ್ಲಿ ಅರ್ಚಕರು ಶಿವನ ವಿಗ್ರಹವನ್ನ ಕೆಳಗೆ ತಂದು ಅಷ್ಟೇ ವೇಗವಾಗಿ ಶಿವನ ವಿಗ್ರಹವನ್ನ ಹಿಡಿದುಕೊಂಡು ಬೆಟ್ಟವನ್ನ ಏರ್ತಾರೆ. ಸಾಮಾನ್ಯವಾಗಿ ಆರೋಗ್ಯವಂತ ವ್ಯಕ್ತಿಗೂ ಈ ಕಡಿದಾದ ಬೆಟ್ಟವನ್ನ ನಿಧಾನವಾಗಿ ಹತ್ತಿಕೊಂಡು ಏರೋದ್ರಲ್ಲಿ ಏದುಸಿರು ಬಂದು ಬಿಡುತ್ತೆ. ಶಿವರಾತ್ರಿಯಂದು ಅರ್ಚಕರು ಓಡಿಕೊಂಡೇ ಬೆಟ್ಟವನ್ನು ಏರುವಂತಹ ಸನ್ನಿವೇಶ ಈ ಸ್ಥಳದ ಪವಾಡ ಶಕ್ತಿಯಾದ ಶಿವನ ಪ್ರಭಾವವನ್ನ ತಿಳಿಸುತ್ತೆ.
ಇನ್ನು ಗುಡ್ಡದ ಬುಡದಲ್ಲಿರುವ ಗದಾತೀರ್ಥದಲ್ಲಿ ಜಲ ಪ್ರೋಕ್ಷಣೆಯನ್ನ ಮಾಡಿದರೆ ಬೆಟ್ಟದ ಹಾದಿಯ ನಡುವೆ ವಿನಾಯಕನ ಗೂಡು ಕಾಣುತ್ತೆ. ಇಲ್ಲಿಂದ ಬೃಹತ್ ಬಂಡೆಯನ್ನೇ ಕಡಿದು ಮಾಡಿರುವಂತಹ ಮೆಟ್ಟಿಲುಗಳನ್ನ ಏರುತ್ತಾ ಹೋದರೆ ಪಾರ್ವತಿ ದೇವಿಯ ಗುಡಿ ಸಿಗುತ್ತೆ. ಈ ಪಾರ್ವತಿ ದೇವಿಯ ಗುಡಿಗೆ ರಸ್ತೆ ಮೂಲಕ ವಾಹನದಲ್ಲಿ ಹೋಗಬಹುದು. ಆದರೆ ಅಲ್ಲಿಂದ ಶಿವನನ್ನ ದರ್ಶನ ಮಾಡಲು ಬೆಟ್ಟವನ್ನು ಏರಲೇಬೇಕು. ಇಲ್ಲಿ ಕಲ್ಲಿನಿಂದ ಮಾಡಿರುವ ಉಕ್ಕಡದ ದ್ವಾರವೂ ಕಾಣಸಿಗುತ್ತೆ. ಅಲ್ಲಿಂದ ಗಿಡ ಗಂಟೆಗಳ ನಡುವೆ ಮಾಡಿರುವ ನೂರ ಹದಿನೆಂಟು ಮೆಟ್ಟಿಲುಗಳನ್ನು ಹತ್ತಿ ಹೋದರೆ ಬೆಟ್ಟದ ತುದಿಯಲ್ಲಿರುವ ಶಿಲಾಮಯ ದೇಗುಲದಲ್ಲಿ ಶಿವನ ದರ್ಶನವನ್ನು ಪಡೆಯಬಹುದು. ಪಾಂಡವರಿಗೂ ಇದೆ ಈ ಬೆಟ್ಟಕ್ಕೆ ನಂಟು. ಕಡಿದಾದ ಬಂಡೆಗಳಿಂದ ಆವೃತವಾಗಿರುವ ಈ ಬೆಟ್ಟವು ಸುಮಾರು ಇಪ್ಪತ್ತೈದು ಎಕರೆಯಷ್ಟು ವ್ಯಾಪ್ತಿಯನ್ನು ಹೊಂದಿದೆ. ಈ ಕ್ಷೇತ್ರದ ಸುತ್ತಲೂ ಕೋಡ್ಯಾಮಲೆ ಅರಣ್ಯವು ಸುತ್ತುವರೆದಿದೆ. ಬೆಟ್ಟ ಹತ್ತುವ ಮೊದಲು ಬಲಭಾಗದಲ್ಲಿ ಗದೆಯಾಕಾರವಿರುವ ಕೆರೆ ಇದೆ. ಭೀಮನು ತನ್ನ ಗದೆಯನ್ನು ನೆಲದ ಮೇಲೆ ಎಸೆದಾಗ ಅಲ್ಲಿ ಕೆರೆಯು ರೂಪುಗೊಂಡಿತು ಎಂಬುದು ನಂಬಿಕೆ. ಹಾಗಾಗಿ ಈ ಕೆರೆಯನ್ನ ಗದಾ ತೀರ್ಥ ಅಂತ ಕರೆಯಲಾಗುತ್ತೆ. ಶಿವ ದೇವಾಲಯವಿರುವ ಬೆಟ್ಟದ ಮೇಲೆ ಭೀಮನ ಹೆಬ್ಬೆರಳಿನಿಂದ ಉಂಟಾದ ಅಂಗುಷ್ಟ ತೀರ್ಥ, ನೆಲದ ಮೇಲೆ ಮಂಡಿಯೂರಿದಾಗ ಉಂಟಾದ ಜಾನುತೀರ್ಥ ಎನ್ನುವ ಪುಟ್ಟ ಕೊಳಗಳು ಕೂಡ ಇಲ್ಲಿವೆ. ವರ್ಷ ಪೂರ್ತಿ ದೇವಾಲಯಕ್ಕೆ ಈ ಕೆರೆಗಳಿಂದಲೇ ನೀರು ಪೂರೈಕೆಯಾಗ್ತಾ ಇದ್ದು, ಯಾವ ಕಾಲದಲ್ಲೂ ಇಲ್ಲಿ ನೀರು ಬತ್ತದೇ ಇರುವುದು ನಿಜಕ್ಕೂ ಪವಾಡ. ದೇವಾಲಯದ ಪಕ್ಕದಲ್ಲಿರುವ ಹಂದಿಕೆರೆಯು ಅರ್ಜುನ ತನ್ನ ಬಾಣದಿಂದ ನಿರ್ಮಾಣ ಮಾಡಿದನು ಎಂದು ನಂಬಲಾಗಿದೆ. ಬೆಟ್ಟದ ಮೇಲೆ ಬೃಹತ್ ಶಿಲಾ ಬೆಟ್ಟವಿದೆ. ಈ ಬೆಟ್ಟದತ್ತ ಕೂಗಿದರೆ ಸ್ಪಷ್ಟ ಪ್ರತಿಧ್ವನಿ ನೀಡುವಂತಹ ಪ್ರತಿಧ್ವನಿ ಕಲ್ಲು ಕಾಣುತ್ತದೆ. ಸತ್ಯ ಪ್ರಮಾಣ ಮಾಡ್ತಾ ಇದ್ದಂತಹ ಸೀತಾದೇವಿ ಪ್ರಮಾಣ ಕಲ್ಲು ಇದೆ. ನಿತ್ಯವೂ ಇಲ್ಲಿ ವಾನರ ಸೇನೆಗೆ ಅನ್ನದಾನ ನಡೆಯುತ್ತೆ. ಆಷಾಢ ಮಾಸ ಮತ್ತು ಶ್ರಾವಣ ಮಾಸದಲ್ಲಿ ಅಮಾವಾಸ್ಯೆಯಂದು ಮಾಡುವ ತೀರ್ಥ ಸ್ನಾನಕ್ಕೆ ಇಲ್ಲಿನ ಮಹತ್ವದ ಸ್ಥಾನವನ್ನು ನೀಡಲಾಗಿದೆ. ಇದು ಕಾರಂಜೇಶ್ವರ ಸ್ವಾಮಿ ದೇವಾಲಯದ ಬಗ್ಗೆ ಇರುವಂತಹ ಮಾಹಿತಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.